ಪ್ರೀತಿಯ ಬಂಧುಗಳೇ, ನಾವೆಲ್ಲರೂ ಕೂಡ ಬಹಳ ಕಾಲದಿಂದ ನಿರೀಕ್ಷಿಸಿದ್ದ ಅಮೃತ ಘಳಿಗೆ ಇದೀಗ ಸನ್ನಿಹಿತವಾಗಿದೆ. ಭಗವಾನ್ ಶ್ರೀರಾಮಚಂದ್ರ ಮೂರ್ತಿಯ ಪ್ರತಿಷ್ಠಾಪನಾ ಮಹೋತ್ಸವ ಅಯೋಧ್ಯ ನಗರದಲ್ಲಿ ಇದೇ ಜನವರಿ 22ರಂದು ಸೋಮವಾರ ಘಟಿಸುತ್ತಿದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಂಗಳಮಯವಾಗಿ ಮೂಡಿಬರಲೆಂದು ಭಗವಂತನಲ್ಲಿ ಪ್ರಾರ್ಥಿಸೋಣ. ಶ್ರೀರಾಮ ಮನುಕುಲದ ಮಹಾನ್ ಆದರ್ಶ. ಮನುಕುಲ ಅಂದರೆ ಮಾನವ ಕುಲ. ಪ್ರಪಂಚದಲ್ಲಿ ಅನಾದಿ ಕಾಲದಿಂದ ಹುಟ್ಟಿ ಬಂದ ಮನುಷ್ಯ ಅನಂತ ಕಾಲದವರೆಗೂ ತನ್ನ ಬದುಕಿನ ಯಶಸ್ಸನ್ನು, ಬದುಕಿನ ವೈಭವವನ್ನು ತೋರಿಸ್ತಾನಲ್ಲ, ಈ ವೈಭವಕ್ಕೆ ಒಂದು ನಿಜವಾದ ಪರಿಮಳ, ನಿಜವಾದ ಒಂದು ಮಕರಂದ, ನಿಜವಾದ ಒಂದು ರೀತಿಯ ಕಲ್ಪವೃಕ್ಷದ ಒಂದು ಲೇಪನ, ಶಾಶ್ವತತೆ, ಮಹಾನ್ ಆದರ್ಶಕ್ಕೆ ಶ್ರೀರಾಮನ ಕೃಪೆ, ಆಶೀರ್ವಾದ, ಅವನ ಜೀವನಾದರ್ಶಗಳು ನಮಗೆ ಅತ್ಯಂತ ಅವಶ್ಯಕ. 5 ಶತಮಾನಗಳ ಕಾಲ ಶ್ರೀರಾಮನು ಹುಟ್ಟಿದ ಜನ್ಮಭೂಮಿಯ ಪವಿತ್ರ ಸ್ಥಳದಲ್ಲಿ ರಾಮನ ದೇವಾಲಯವನ್ನು ಕಟ್ಟೋದಕ್ಕೆ ಹೋರಾಟ ನಡೆಯಿತು. ಕಾನೂನುಬದ್ಧ ರೀತಿಯಲ್ಲಿ ನಾವೆಲ್ಲರೂ ಗೌರವಿಸಬೇಕಾದ ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ಉತ್ತಮವಾದ ತೀರ್ಪನ್ನು ಕೊಟ್ಟು ಶ್ರೀರಾಮ ಮಂದಿರದ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿತು. ಲಕ್ಷಾಂತರ ಜನರ ಪ್ರಾಣ ಬಲಿದಾನ, ಹಲವಾರು ಹಂತಗಳಲ್ಲಿನ ಹೋರಾಟದ ಬದುಕು ಭಾರತೀಯರ ಬದುಕಿನಲ್ಲಿ ನಿಜಕ್ಕೂ ಒಂದು ಇತಿಹಾಸ. ಭರವಸೆ ಕುಂದಲಿಲ್ಲ, ಮುಟ್ಟಬೇಕಾದ ಗುರಿಯತ್ತ ಅಸ್ಪಷ್ಟತೆ ಕಾಣಲಿಲ್ಲ, ಜನರ ಶ್ರದ್ಧೆ ನೂರ್ಮಡಿಗೊಳ್ತು. ತತ್ಸಂಬಂಧವಾಗಿ ಇಂದು ಇಡೀ ಮನುಷ್ಯ ಸಂಕುಲದ ಆದರ್ಶ ಮೂರ್ತಿಯಾದ ಶ್ರೀರಾಮಚಂದ್ರ ದೇವನ ಪವಿತ್ರ ದೇವಾಲಯದ ನಿರ್ಮಾಣಕ್ಕೆ ಅಮೃತ ಘಳಿಗೆ ಮೂಡಿಬಂತು. ಇದು ಒಂದು ಐತಿಹಾಸಿಕ ಘಳಿಗೆ, ಇದು ಶತಶತಮಾನಗಳ ಹೋರಾಟ. ಆದರೆ ಈ ಹೋರಾಟದಲ್ಲಿ ಎಂದೂ ಕೂಡ ಭೀತಿಗಿಂತಲೂ ಪ್ರೀತಿ ಮತ್ತು ಬದ್ಧತೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಭಾರತೀಯರ ಪಾಲಿಗೆ ಶ್ರೀರಾಮಚಂದ್ರ ಮೂರ್ತಿ ನಿಜಕ್ಕೂ ಜೀವನದ ಒಂದು ಮಹಾನ್ ಆದರ್ಶ. ತ್ರೇತಾಯುಗದಿಂದ ಮೊದಲುಗೊಂಡು ದ್ವಾಪರ ಯುಗದಲ್ಲಿ ಮುಂದುವರೆದು ಕಲಿಯುಗದಲ್ಲೂ ಕೂಡ ಶ್ರೀರಾಮನ ಪ್ರಭಾವ ಅತ್ಯದ್ಭುತವಾಗಿ ಮನುಷ್ಯ ಸಂಕುಲದ ಮೇಲೆ ಮೂಡಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಹಲವಾರು ರೀತಿಯ ಟೀಕೆ ಟಿಪ್ಪಣಿಗಳನ್ನು ನಾವು ನೋಡಿದ್ವು. ಆದರೆ ಈ ಟೀಕೆ ಟಿಪ್ಪಣಿಗಳಿಗೆ ಯಾವುದೇ ರೀತಿಯ ಬೇಸ್ ಇಲ್ಲ, ಯಾವುದೇ ರೀತಿಯ ಆಧಾರವಿಲ್ಲ. ನಾನು ಪ್ಲಾಟೋ ಹೇಳುವಂತಹ ಒಂದು ಮಾತನ್ನು ಉಲ್ಲೇಖಿಸೋದಕ್ಕೆ ಬಯಸ್ತೇನೆ. ನಮ್ಮ ಪಾದರಕ್ಷೆಗಳನ್ನು ಸುವ್ಯವಸ್ಥಿತವಾಗಿ ಹೊಲಿಗೆ ಹಾಕಿಸೋದಕ್ಕೆ ಉತ್ತಮವಾದ ಮೋಚಿಯನ್ನು ಹುಡುಕೊಂಡು ಹೋಗ್ತೇವೆ.
ನಮ್ಮ ಅನಾರೋಗ್ಯದ ಸಮಯದಲ್ಲಿ ನಾವು ಉತ್ತಮ ವೈದ್ಯನಿಗೆ ಮೊರೆ ಹೋಗ್ತೇವೆ. ಆದರೆ ನಮ್ಮನ್ನು ಆಳಬೇಕಾದಂತಹ ನಮ್ಮ ಪ್ರಜಾಪ್ರಭುತ್ವದ ದೊರೆ, ಅವನ ಆಯ್ಕೆಯ ವಿಷಯದಲ್ಲಿ ನಾವು ಅತ್ಯಂತ ನಿರ್ಲಕ್ಷಿತರಾಗಿರ್ತೇವೆ, ಉದಾಸೀನವಾಗಿರ್ತೇವೆ. ಹೀಗಾಗಿ ನಮ್ಮನ್ನು ಆಳುವಂತಹ ಜನ ಪ್ರಬುದ್ಧರಾಗದೇ ಇದ್ದರೆ, ನಮ್ಮನ್ನು ಆಳುವಂತಹ ಜನರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲದೇ ಇದ್ದರೆ, ನಮ್ಮನ್ನು ಆಳುವಂಥವರು ರಾಜ ಪ್ರತ್ಯಕ್ಷ ದೇವತಾ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡು ಗೌರವಿಸದೇ ಇದ್ದರೆ, ಅವರ ಬಾಯಿಗಳಲ್ಲಿ ಬರ್ತಕ್ಕಂಥ ಮಾತುಗಳು ಅತ್ಯಂತ ಬಾಲಿಶವಾಗುತ್ತೆ, ವಿಕೃತವಾಗುತ್ತೆ, ಕುಸಂಸ್ಕೃತವಾಗುತ್ತೆ, ಅತ್ಯಂತ ಅತ್ಯಂತ ಕಳಪೆಯಾಗುತ್ತೆ. ಪ್ಲಾಟೋ ಹೇಳ್ತಾನೆ, "Every kingdom wants a philosopher king" ಅಂತ. ಉತ್ತಮ ಗಣರಾಜ್ಯದ ಸ್ಥಾಪನೆಗೆ ದೇವರು ಮತ್ತು ಧರ್ಮದ ಅವಶ್ಯಕತೆ ಇದೆ ಅನ್ನುವಂಥ ಮಾತು. ಚಾಣಕ್ಯನೇ ಹೇಳುವಂತೆ, ಚಕ್ರವರ್ತಿಯು ನಾಸ್ತಿಕನೇ ಆದರೂ ಪ್ರಜೆಗಳ ಆಸ್ತಿಕತೆಯನ್ನು ಅವನು ಅನುಮಾನಿಸಬಾರದು ಅಂತ. ಈ ವಿವೇಕ ಎಷ್ಟರ ಮಟ್ಟಿಗೆ ಪ್ರಾಪ್ತವಾಗುತ್ತೋ, ಪರಿಚಯವಾಗುತ್ತೋ, ಆಗ ನಮ್ಮನ್ನಾಳುವಂತಹ ಜನಪ್ರತಿನಿಧಿಗಳ ಬಾಯಲ್ಲಿ ಯಾವುದೇ ರೀತಿಯಲ್ಲಿ ಸನಾತನ ಧರ್ಮ ಅಂತಕ್ಕಂಥದ್ರ ಬಗ್ಗೆ ಆಗಲಿ, ರಾಮನ ಮೂರ್ತಿಗಳ ಬಗ್ಗೆ ಆಗಲಿ, ರಾಮನ ಇರುವಿಕೆಯ ಬಗ್ಗೆ, ಅಸ್ತಿತ್ವದ ಬಗ್ಗೆ ಆಗಲಿ, ಅಥವಾ ಧರ್ಮದ ಬಗ್ಗೆ ಆಗಲಿ, ಸನಾತನ ಹಿಂದೂ ಧರ್ಮದ ಬಗ್ಗೆ ಆಗಲಿ ಅವಹೇಳನಕಾರಿಯಾದ ಮಾತುಗಳು ಮೂಡಿಬರುವುದಿಲ್ಲ. ಚಮ್ಮಾರನೊಬ್ಬನಿಗೆ ಚರ್ಮದ ವಿಜ್ಞಾನ ಗೊತ್ತಿದೆ, ಕಮ್ಮಾರನೊಬ್ಬನಿಗೆ ಲೋಹದ ಮೆಟಲರ್ಜಿ ಗೊತ್ತಿದೆ, ಕುಂಬಾರನಿಗೆ ಮಣ್ಣಿನ ಗುಣವಿಶೇಷ ಗೊತ್ತಿದೆ. ಆದರೆ ಇದ್ಯಾವುದೇ ವಿಷಯದಲ್ಲಿ ಪರಿಚಯ ಇಲ್ಲದಲೇ ಇರತಕ್ಕಂಥ ವ್ಯಕ್ತಿಗಳು ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ, ಆಗಮಶಾಸ್ತ್ರದ ಬಗ್ಗೆ, ದೇವಸ್ಥಾನಗಳ ಪ್ರತಿಷ್ಠಾಪನೆಯ ಬಗ್ಗೆ, ಗರ್ಭಗುಡಿಯ ಕಾನ್ಸೆಪ್ಟ್ ಏನು, ಆನಂತರದ ಪ್ರಾಂಗಣವೇನು, ಪರಿಪೂರ್ಣ ದೇವಸ್ಥಾನದ ಪರಿಕಲ್ಪನೆ ಏನು, ದೇವಸ್ಥಾನ ಅಂತಕ್ಕಂಥದ್ದು ಯಾಕೆ ನಮಗೆ ಅತ್ಯಂತ ಪರಿಪೂರ್ಣ ಅರ್ಥದಲ್ಲಿ ಅವಶ್ಯಕವಾಗುತ್ತದೆ, ಇದೆಲ್ಲ ಅರ್ಥ ಆಗುತ್ತೆ. ಕೆಲವು ಮಾತುಗಳು ಮೂಡಿಬರುತ್ತೆ. ರಾಮ ದೇವಾಲಯವನ್ನು ಕಟ್ಟೋದ್ರ ಮೂಲಕ ಬಡವನಿಗೆ ಅನ್ನ ಸಿಗುತ್ತಾ? ನೋಡಿ, ನಾವಿನ್ನೂ ಅನ್ನಮಯ ಕೋಶದ ಮಟ್ಟದಲ್ಲೇ ಯೋಚನೆ ಮಾಡ್ತಾ ಇದ್ದೇವೆ. ಮನುಷ್ಯ ಅಂತಂದರೆ ಅವನು ಕೇವಲ ಹೊಟ್ಟೆಪಾಡಿಗಾಗಿ ಅನ್ನ ತಿಂದು ತೃಪ್ತಿ ಪಡುವವನಲ್ಲ. ಅವನು ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಐದು ವಿಧಾನದ ವಿಕಾಸದ ಹಂತಗಳಿದೆ. ಮನುಷ್ಯ ಜೀವನದ ಚರಮಧ್ಯೇಯ ಭಗವತ್ ಸಾಕ್ಷಾತ್ಕಾರ. ಈ ನಿಟ್ಟಿನಲ್ಲಿ ಮನುಷ್ಯನ ಆಲೋಚನೆ ಹೋಗಬೇಕು. ಕೇವಲ ಹೊಟ್ಟೆಪಾಡಿಗಾಗಿ ದೇವಸ್ಥಾನ ಕಟ್ಟಿದ್ರೆ ಹೊಟ್ಟೆ ತುಂಬುತ್ತಾ, ಬಡವರಿಗೆ ಅನ್ನ ಸಿಗುತ್ತಾ? ಬಡವನಿಗೆ ಅನ್ನ ಸಿಗೋ ಯೋಜನೆ ಬೇರೆ, ರೋಗಿಗಳಿಗೆ ಔಷಧಿ ಸಿಗೋ ಯೋಜನೆ ಬೇರೆ, ಆತ್ಮ ಸಾಕ್ಷಾತ್ಕಾರದ ವಿಜ್ಞಾನ ಬೇರೆ, ಆತ್ಮವಿಶ್ಲೇಷಣೆ, ಸ್ವಾಭಿಮಾನ, ಸ್ವಾವಲಂಬನೆ, ಆತ್ಮಗೌರವ ಮತ್ತು ತನ್ನನ್ನು ಇಡೀ ವಿಶ್ವದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಆಧ್ಯಾತ್ಮಿಕ ಪ್ರವೃತ್ತಿಯ ಚಿಂತನೆ ಬೇರೆ. ಇದಕ್ಕಾಗಿ ರಾಮ ಮಂದಿರ ಬೇಕು. ದೇವಸ್ಥಾನಗಳಿಗೆ ಬಹಳಷ್ಟು ಮಹತ್ತರವಾದ ಅರ್ಥ ಭಾರತದಲ್ಲಿದೆ. ದೇವಸ್ಥಾನ ಅಂತಂದರೆ ಅದು ಶ್ರದ್ಧಾ ಕೇಂದ್ರ, ನಮ್ಮ ಆಧ್ಯಾತ್ಮಿಕ ವಿಕಾಸಕ್ಕೆ ಅತ್ಯಂತ ಮಹತ್ವಪೂರ್ಣ.
ದೇವಾಲಯಗಳೇ ನಮಗೆ ಶಾಲೆಗಳಾಗಿದ್ದವು, ದೇವಾಲಯಗಳೇ ಔಷಧೋಪಚಾರದ ಕೇಂದ್ರಗಳಾಗಿದ್ದವು, ದೇವಾಲಯವೇ ಸಾಂಸ್ಕೃತಿಕ ನಾಟ್ಯಶಾಸ್ತ್ರ ಸಂಗೀತಕ್ಕೆ ನೆಲೆಯಾಗಿತ್ತು, ದೇವಸ್ಥಾನವೇ ನ್ಯಾಯಾಲಯವಾಗಿತ್ತು, ದೇವಸ್ಥಾನವೇ ದೇವಜೀವ ಸಂಬಂಧದ ತಾಣವಾಗಿತ್ತು. ಆದ್ದರಿಂದ ದೇವಸ್ಥಾನ ಅಂದರೆ ನಾಲ್ಕು ಕಂಬಗಳು, ಒಂದು ಸೂರು, ಅದರ ಕೆಳಗೆ ಒಂದು ವಿಗ್ರಹ ಅಂತಲ್ಲ. ಆದ್ದರಿಂದ ಧರ್ಮದ ಬಗ್ಗೆ ಸ್ಪಷ್ಟ ಅಧ್ಯಯನವಿಲ್ಲದೆ, ಧರ್ಮದ ಬಗ್ಗೆ ಒಂದು ತೀವ್ರವಾದಂತಹ ಒಂದು ತಿಳುವಳಿಕೆ ಇಲ್ಲದೆ ಇದ್ದಾಗ ಬಾಲಿಶವಾದ ಮಾತುಗಳು ಸಮಾಜದಲ್ಲಿ ಬರುತ್ತೆ. ಆದರೆ ಜನ ಪ್ಲಾಟೋ ಹೇಳಿದಂಥ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಪಾದರಕ್ಷೆಯನ್ನು ರಿಪೇರಿ ಮಾಡೋದಕ್ಕೆ ಉತ್ತಮ ಮೋಚಿ ನಮಗೆ ಬೇಕು, ಆರೋಗ್ಯ ಸುಧಾರಣೆಗೆ ಉತ್ತಮ ವೈದ್ಯ ಬೇಕು. ನಮ್ಮನ್ನು ಆಳುವಂತಹ ಪ್ರಭು ಅವನೊಬ್ಬ ಪ್ರಾಜ್ಞನಾಗಿರಬೇಕು. ಎಲ್ಲಿಯವರೆಗೂ ಜನ ಈ ವಿಷಯದಲ್ಲಿ ಎಚ್ಚೆತ್ತುಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ಅಜ್ಞಾನ ನಿಧಿಗಳು ಮುಂತಾದವರು ತುಂಬ ಜನ ಹುಟ್ಟಿ ಬರ್ತಾರೆ. ಪ್ರೀತಿಯ ಬಂಧುಗಳೇ, ಒಂದು ಮಹತ್ತರವಾದ ಐತಿಹಾಸಿಕ ಘಟನೆಯನ್ನು ನಮ್ಮ ಬದುಕಿನ ಅವಧಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಶ್ರೀರಾಮಚಂದ್ರಮೂರ್ತಿಯ ಅಯೋಧ್ಯ ದೇವಾಲಯದ ಗರ್ಭಗುಡಿ ಇಂದು ಸನ್ನದ್ಧವಾಗಿದೆ ಲೋಕಾರ್ಪಣೆಗೆ. ಭಾರತದ ಘನತೆವೆತ್ತ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಈ ಕಾರ್ಯದ ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಲಕ್ಷಾಂತರ ಸಾಧು ಸಂತರು ಇಲ್ಲಿ ಪ್ರಾರ್ಥನಾಪೂರ್ವಕವಾಗಿ ಈ ಕಾರ್ಯದ ಯಶಸ್ಸಿಗೆ ಅವರು ಸಂಕಲ್ಪಿಸಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಜಗತ್ತಿನ ದಶ ದಿಕ್ಕುಗಳಲ್ಲಿ ಕೋಟಿ ಕೋಟಿ ಜನ ಈ ಒಂದು ಅಮೃತ ಘಳಿಗೆಗಾಗಿ ಇಡೀ ಮೈಯನ್ನು ಕಣ್ಣಾಗಿಸ್ಕೊಂಡು ಕಿವಿಯಾಗಿಸ್ಕೊಂಡು ಎದುರು ನೋಡ್ತಾ ಇದ್ದಾರೆ. ಇಂತಹ ಅಮೃತ ಘಳಿಗೆಗೆ ನಾವೆಲ್ಲರೂ ಸಾಕ್ಷಿಯಾಗೋಣ, ನಾವೆಲ್ಲರೂ ರಾಮಜ್ಯೋತಿಯನ್ನು ಬೆಳಗೋಣ, ಶಕ್ತಿಯಾನುಸಾರ ನಾವೆಲ್ಲರೂ ಶ್ರೀರಾಮನಾಮ ಸಂಕೀರ್ತನೆಯನ್ನು ಮಾಡೋಣ. ಈ ನಿಟ್ಟಿನಲ್ಲಿ ಇಂತಹ ಐತಿಹಾಸಿಕವಾದ ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ, ಭಗವತ್ ಪ್ರಿಯತ್ಯರ್ಥವಾಗಿ ಇದನ್ನು ಮಾಡೋಣ, ನಮ್ಮ ಬದುಕನ್ನು ಧನ್ಯರಾಗಿಸಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಎಲ್ಲರನ್ನೂ ವಿನಂತಿಸ್ತಾ ಈ ವಾಕ್ಪುಷ್ಪಗಳನ್ನು ಭಗವಾನ್ ಶ್ರೀರಾಮಕೃಷ್ಣರ ಪವಿತ್ರ ಪಾದಪದ್ಮಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಜೈ.